ಎಲ್ಲರಿಗೂ ನಮಸ್ಕಾರ. ಭಾಳ ಜನ ಕೇಳ್ತಿದ್ರು ನನಗೆ, ಕುರಿ ಉಣ್ಣೆ ಸೊಸೈಟಿ ಹೆಂಗೆ ರಚನೆ ಮಾಡಬೇಕು, ನಮ್ಮ ಹುಬ್ಬಳ್ಳಿಯಲ್ಲೂ ನಾವೊಂದು ರಚನೆ ಮಾಡ್ಬೇಕು ಅನ್ಕೊಂಡಿದ್ವಿ, ನಮ್ಗೆ ಹತ್ರ ಮಾಹಿತಿ ಕೊಡ್ರಿ ಅಂತ ಕೇಳ್ತಿದ್ರು ನಾನು. ಅದಕ್ಕೆ ನೇರವಾಗಿ ನಮ್ಮ ಕುರಿಗಾರರಿಗೆ ಆಗಿರ್ಬೋದು, ನಮ್ಮ ರೈತರಿಗೆ ಆಗಿರ್ಬೋದು, ಈ ವಿಡಿಯೋ ಮುಖಾಂತರ ಹೆಲ್ಪ್ ಆಗಲಿ ಅಂತೇಳಿ ವಿಡಿಯೋ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದ್ರೆ, ನಮ್ಮ ಚಾನಲ್ ಇಷ್ಟ ಆದ್ರೆ ಸಬ್ಸ್ಕ್ರ ಸಬ್ಸ್ಕ್ರೈಬರ್ ಆಗ್ರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ. ಏನಾದ್ರು ತಪ್ಪು ತಡೆಗಳಿದ್ರೆ ಕಮೆಂಟ್ ಮುಖಾಂತರ ತಿಳಿಸ್ರಿ ಅನ್ನುವಂಥ ಮಾತನ್ನು ಹೇಳ್ತಾ ಈ ವಿಡಿಯೋ ಮನ್ ಈ ವಿಡಿಯೋನ ಆರಂಭ ಮಾಡ್ತೀನಿ. ಕುರಿ ಸಾಗಾಣಿಕೆ ಅಥವಾ ಈ ಕುರಿ ಉಣ್ಣೆ ಅಭಿವೃದ್ಧಿ ನಿಗಮದ ಅಡಿಯಲ್ಲಿ ಬರತಕ್ಕಂಥ ಕುರಿ ಉಣ್ಣೆ ಸೊಸೈಟಿಗಳನ್ನ ಯಾವ ಥರ ರಚನೆ ಮಾಡಬೇಕು ಅನ್ನೋದನ್ನು ಹೇಳ್ಕೊಡ್ತೀನಿ. ನಾವು ಇಡೀ ಕರ್ನಾಟಕದಾದ್ಯಂತ ಬೆಳಗಾವಿ ಜಿಲ್ಲೆಯನ್ನು ಹೊರತುಪಡಿಸಿ, ಬೆಳಗಾವಿ ಜಿಲ್ಲೆ ಆಲ್ರೆಡಿ ಬ್ಲಾಕ್ ಆಗಿದೆ. ಯಾಕಪ್ಪ ಅಂತಂದ್ರೆ ನೂರ ತೊಂಬತ್ತು ಸೊಸೈಟಿಗಳು ಇರೋದ್ರಿಂದ ಸೊ ಬೆಳಗಾವಿ ಜಿಲ್ಲೆ ಒಳಗೆ ಒಂದು ಹೋಬಳಿಗೆ ಒಂದು ಸೊಸೈಟಿ ಇರಬೇಕಾಗಿತ್ತು. ಆದ್ರೆ ಬೆಳಗಾವಿ ಒಳಗೆ ಒಂದು ಸೊ ಹೋಬಳಿಗೆ ಐದರಿಂದ ಹತ್ತು ಸೊಸೈಟಿಗಳಿದಾವೆ. ಸೊ ಹೀಗಾಗಿ ಬೆಳಗಾವಿ ಜಿಲ್ಲಾ ಬ್ಲಾಕ್ ಮಾಡಿದ್ದಾರೆ. ಹೆಚ್ಚಿನ ನಮ್ಮ ಸೊಸೈಟಿ ತೆಗಿಬೇಕಪ್ಪ ಅಂತಂದ್ರೆ ಬೆಳಗಾವಿ ಜಿಲ್ಲೆನ ಹೊರತುಪಡಿಸಿ ಇನ್ನುಳಿದ ಕರ್ನಾಟಕದ ಎಲ್ಲ ಜಿಲ್ಲೆಗಳಲ್ಲೂ ಕೂಡ ಕುರಿ ಉಣ್ಣೆ ಸೊಸೈಟಿಯನ್ನು ರಚನೆ ಮಾಡಬಹುದು. ಅದಕ್ಕೆ ನಾವು ಹಾಲು ಮತ್ತು ಮಹಾಸಭಾದ ವತಿಯಿಂದ ನಾವು ಕಂಪಲ್ಸರಿ ಯಾರು ಕುರಿ ಉಣ್ಣೆ ಸೊಸೈಟಿ ಮಾಡ್ತೇನೆ ಅಂತಾರಲ್ಲ ಅವ್ರಿಗೆ ನಾವು ಸಪೋರ್ಟ್ ಮಾಡ್ತೀವಿ. ನಮ್ಮ ಉದ್ದೇಶ ಪ್ರತಿ ಹೋಬಳಿಯೊಳಗೆ ಸೊ ಸೊಸೈಟಿಗಳಾಗಬೇಕು. ಅಲ್ಲಿರ್ತಕ್ಕಂಥ ಎಲ್ಲ ಕುರಿಗಾರರಿಗೆ, ಕಟ್ಟ ಕಡೆಯ ಕುರಿಗಾರನಿಗೆ ನಮ್ಮ ಸೊಸೈಟಿಯಿಂದ ಅವ್ರಿಗೆ ಅನುಕೂಲತೆಗಳಾಗಬೇಕು. ಅವರಿಗೆ ಗುರುತಿನ ಚೀಟಿ ಆಗಿರ್ಬೋದು, ಬಂದೂಕ್ ತರಬೇತಿ ಆಗಿರ್ಬೋದು, ಸರ್ಕಾರ ನೀಡುವಂಥ ಉಚಿತ ಸೌಲಭ್ಯಗಳಾದಂಥ ಲಸಿಕೆ, ಜಂತುನಾಶಕ ಆಗಿರ್ಬೋದು, ಆಮೇಲೆ ನೇರ ಸೌಲಭ್ಯ ಸಾಲಗಳಾಗಿರ್ಬೋದು, ಎಲ್ಲವನ್ನ ತಲುಪುವಂಥ ಕೆಲಸ ಕಟ್ಟ ಕಡೆಯ ಕುರಿಗಾರನ ಕೂಗನ್ನು ನಾವು ಆಲಿಸ್ಬೇಕಪ್ಪ ಅಂತಂದ್ರೆ ಪ್ರತಿ ಹೋಬಳಿಯಲ್ಲಿ ಪ್ರತಿಯೊಂದು ಸೊಸೈಟಿ ಇರಬೇಕು. ಆ ಸೊಸೈಟಿಯನ್ನು ನಾವು ಆಲ್ರೆಡಿ ನಮ್ಮ ಹಾಲು ಮತ್ತು ಮಹಾಸಭಾದ ವತಿಯಿಂದ ಪ್ರತಿ ಹೋಬಳಿಯಲ್ಲಿ ಒಂದೊಂದು ಸೊಸೈಟಿನ ರಚನೆ ಮಾಡ್ಬೇಕು ಅನ್ಕೊಂಡಿವಿ. ನಮ್ಮ ಉದ್ದೇಶ ಎರಡು ನೂರು ಹಿಡ್ಕೊಂಡು ಮುನ್ನೂರು ಸೊಸೈಟಿಗಳಾಗ್ತಾವೆ ಪ್ರತಿಯೊಂದು ಹೋಬಳಿಗೆ. ಅದಕ್ಕೆ ಅಲ್ಲಿ ರಚನೆ ಮಾಡ್ಬೇಕಂತೇಳಿ ನಾವು ಡಿಸೈಡ್ ಮಾಡಿದ್ದೀವಿ. ಅದಕ್ಕೆ ನಾವೊಂದು ಯಾವ ಹಂತಕ್ಕೆ ಬಂದೀವಪ್ಪ ಅಂತಂದ್ರೆ ಪ್ರತಿ ಜಿಲ್ಲೆಯಲ್ಲೂ ಕೂಡ ಜಿಲ್ಲಾ ಸಂಚಾಲಕರನ್ನು ಮತ್ತು ಹಾಲು ಮತ್ತು ಮಹಾಸಭಾದ ಕುರಿಗೆ ವಿಂಗ್, ಕುರಿಗೆ ಸಂಬಂಧಪಟ್ಟಂಥ ವಿಂಗನ್ನು ರಚನೆ ಮಾಡ್ತಾ ಇದೀವಿ. ಪ್ರತಿ ಜಿಲ್ಲೆಗೆ ಇಬ್ಬರು ಜಿಲ್ಲಾ ಸಂಚಾಲಕರನ್ನ, ಅದೇ ರೀತಿ ಇಬ್ಬರು ತಾಲೂಕಾ ಸಂಚಾಲಕರನ್ನ ಈ ಥರ ಆಯ್ಕೆ ಮಾಡ್ತಾ ಇದೀವಿ. ಸೊ ಅವ್ರ ಜವಾಬ್ದಾರಿ ಕೊಡ್ತೀವಿ. ಪ್ರತಿ ಜಿಲ್ಲೆಯಲ್ಲಿ ಅವರೇ ಜವಾಬ್ದಾರಿ ಇರ್ತಾರೆ. ಅಲ್ಲಿ ಕುರಿ ಉಣ್ಣೆ ಸೊಸೈಟಿ ಪ್ರತಿ ಹೋಬಳಿ ಮಟ್ಟದಾಗ ಅವರು ಕೂಡ ಅದಕ್ಕೆ ಆಡಳಿತ ಮಂಡಳಿ ಸದಸ್ಯರಾಗಿರ್ತಾರೆ. ಜೊತೆಗೆ ಎಲ್ಲ ಕುರಿಗಾರನಲ್ಲಿ ಸೇರಿಸುವಂಥ ಕೆಲಸ ನಮ್ಮ ಜಿಲ್ಲಾ ಸಂಚಾಲಕರು ಮಾಡ್ತಾರೆ. ಸೊ ಹೀಗಾಗಿ ಇದು ಒಂದೇ ಅಲ್ಲ, ಕಟ್ಟ ಕಡೆಯ ಕುರಿಗಾರನಿಗೆ ಸಿಗ್ತಂಥ ಸೌಲಭ್ಯದ ಬಗ್ಗೆ ನಾವು ಹೋರಾಟ ಮಾಡಲಿಕ್ಕೆ ನಾವು ಸಜ್ಜರಾಗಬೇಕು. ಸೊ ಅಂಥ ಆಸೆ ಉಳ್ಳವರು ಅಥವಾ ಆಸಕ್ತರು ಯಾರಾದರೂ ಇದ್ರೆ ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿರ್ತೀನಿ, ಅಥವಾ ನನ್ನ ನಂಬರ್ಗೆ ನೇರವಾಗಿ ನಿಮ್ಮ ಡೀಟೇಲ್ಸನ್ನು ವಾಟ್ಸಪ್ ಮುಖಾಂತರ ತಿಳಿಸ್ರಿ. ನಾವು ಇನ್ನು ಪ್ರತಿ ಜಿಲ್ಲೆಯಲ್ಲೂ ಕೂಡ ಆಯ್ಕೆ ಮಾಡೋ ಆಡಳಿತ ಮಂಡಳಿ ಅಂದ್ರೆ ಸದಸ್ಯರನ್ನ ಆಯ್ಕೆ ಮಾಡ್ಬೇಕು ಅನ್ಕೊಂಡಿದ್ವಿ, ಜಿಲ್ಲಾ ಸಂಚಾಲಕರನ್ನ ಅಂತೇಳಿ. ಸೊ ಯಾರು ಹೆಚ್ಚಿನ ಅನುಭವ ಐತಿ ಅಥವಾ ನಾವು ಮಾಡಬೇಕು, ಸಮಾಜಕ್ಕೆ ನಾವೇನೋ ದುಡಿತೀವಿ ಅನ್ನೋರಿದ್ರೆ ನಮ್ಮ ಜೊತೆ ಕೈ ಜೋಡಿಸ್ರಿ. ಇದನ್ನ ಜಿಲ್ಲಾ ಮಟ್ಟ ರಾಜ್ಯ ಮಟ್ಟದೊಳಗೆ ಇರ್ತಕ್ಕಂಥ ಎಲ್ಲ ಕುರಿಗಾರರನ್ನ ಒಂದು ವೇದಿಕೆಗೂ ತರಬೇಕನ್ನೋ ಉದ್ದೇಶ ಸರ್. ಇಲ್ಲಿವರೆಗೂ ಕುರುಬ ಸಮಾಜದೊಳಗೆ ಸಾವಿರಾರು ಸಂಘಟನೆಗಳು ಇದಾವೆ, ಆದ್ರೆ ಕುರಿಗಾರ ಸಲುವಾಗಿ ಯಾರು ಇನ್ನೂ ಮಟ್ಟ ಸಂಘಟನೆ ಮಾಡಿಲ್ಲ. ಕಟ್ಟ ಕಡೆಯ ಕುರಿಗಾರ ಇವತ್ತ ಸಂಚಾರಿ ಕುರಿಗಾರ ಅಲೆದ ಅಲದಾಡ್ತಾ ಇದ್ದಾನ. ಅವನ ಕಷ್ಟ ಕಾರ್ಪಣ್ಯಗಳನ್ನ ತೋಡ್ಲಿಕ್ಕೆ ಯಾವ ಸಂಘಟನೆ ಕೆಲಸ ಮಾಡ್ತಿಲ್ಲ. ಹೆಸರಿಗೆಟ್ಟ ಕುರುಬರ ಸಂಘಟನೆಗಳು ಭಾಳ ಅದಾವ, ಇಡೀ ನಾವು ಎಷ್ಟೋ ಸಂಘಟನೆ ನೋಡಿದ್ವಿ. ಅದಕ್ಕೆ ನಾವೊಂದು ತೀರ್ಮಾನಕ್ಕೆ ಬಂದೇವಿ, ಕುರಿಗಾರ ಸಲುವಾಗಿನ ನಮ್ದೊಂದು ವಿಂಗ್ ಮಾಡ್ಕೊಂಡಿವಿ. ಹಾಲು ಮತ್ತು ಮಹಾಸಭಾದೊಳಗೆ ರಾಜ್ಯ ಕಮಿಟಿ ಒಳಗೆ ನಮ್ದೊಂದು ವಿಂಗ್ ಇದೆ. ಆ ವಿಂಗ್ ಒಳಗೆ ಕುರಿಗಾರನ್ನ ಕುರಿಗಾರರಿಗೆ ಆಗುವಂಥ ಅನುಕೂಲಗಳನ್ನ ನಾವು ಮಾಡ್ಬೇಕಂತೇಳಿ ಇದನ್ನ ಮಾಡಿದ್ವಿ. ಅದಕ್ಕೆ ಇನ್ನು ಮೇಲೆ ಯಾರು ಆಸಕ್ತರಿದಾರಲ್ಲ ತಮ್ಮ ಸಂಪೂರ್ಣ ಡೀಟೇಲ್ಸನ್ನು ಕೊಡ್ರಿ. ಮುಂದಿನ ತಿಂಗಳದಾಗ ಕಂಪಲ್ಸರಿ ನಿಮ್ಗೆ ಆರ್ಡರ್ ಕಾಪಿ ಕೊಟ್ಟು ನಿಮಗೆ ವ್ಯವಸ್ಥಿತವಾಗಿ ಕೆಲಸ ಮಾಡುವಂಥ ಕೆಲಸ ಮಾಡ್ತೀವಿ. ಮುಂದಿನ ಒಂದು ವರ್ಷದೊಳಗಾಗಿ ಪ್ರತಿ ಹೋಬಳಿಗೂ ನಮ್ಮ ಸ ನಮ್ಮ ಹಾಲು ಮತ್ತು ಮಹಾಸಭಾದಿಂದ ಪ್ರತಿ ಹೋಬಳಿಯೊಳಗೆ ಒಂದೊಂದು ಸೊಸೈಟಿಗಳು ಇರ್ತಾವೆ. ಆ ಸೊಸೈಟಿ ಒಳಗೆ ನಮ್ಮ ನಮ್ಮದೇ ಆದಂಥ ಆಡಳಿತ ಮಂಡಳಿ ಇರುತ್ತೆ. ಸೊ ಹೀಗಾಗಿ ಅದನ್ನು ಮುಂದುವರ್ಸೋಣ ಅಂತ ಹೇಳಿ ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬರ್ ಮಾಡಿಕೊಡ್ರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ. ಹೆಚ್ಚಿನ ಮಾಹಿತಿ ಅಕಸ್ಮಾತ್ ನಮ್ಮ ಕಡೆ ಒಂದು ತಪ್ಪು ತಡೆಗಳಿದ್ರೆ ಕಮೆಂಟ್ ಮುಖಾಂತರ ತಿಳಿಸ್ರಿ ಅಂತ ಹೇಳ್ತಾ ನನ್ನ ಎರಡು ಮಾತಿಗೆ ವಿರಾಮ ಹೇಳ್ತೀನಿ. ಜೈ ಹಿಂದ್.